Hi hello, welcome to my channel. ಇನ್ನು ಯಾರೆಲ್ಲ ಭಾಗ ಒಂದರಿಂದ ಭಾಗ ಆರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿ ಮದುವೆಯ ನಂತರವೂ ಭಾಗ ಏಳು. ಹೊಸದಾದ ಪರ್ವ ಶುರುವಾಗುವ ಹಂತದಲ್ಲಿ ಇತ್ತು. ಯಾವ ಬೆಸುಗೆಯೋ ಯಾವ ಹೊಸ ಮೈತ್ರಿಯೋ, ಒಬ್ಬರ ಜೀವನದ ಮಹೋದಯಕ್ಕೆ ಮತ್ತೊಬ್ಬರು ಶತಾಯ ಗತಾಯ ಪ್ರಯತ್ನಿಸುತ್ತಿದ್ದರು. ಕಷ್ಟಪಟ್ಟಲ್ಲ, ಬದಲಾಗಿ ಇಷ್ಟಪಟ್ಟು. ಅಂದು ಗುರುವಾರ. ಪೃಥ್ವಿ ಬೇಗನೆ ಎದ್ದು ತಯಾರಾಗಿ ಹಿತೈಷಿಗಳನ್ನು ಎಬ್ಬಿಸಿದ. ಅವಳು ಮಾತ್ರ ಏಳುವ ಯಾವ ಲಕ್ಷಣವೂ ತೋರಲಿಲ್ಲ. ಆದರೂ ಇವನು ಮಾತ್ರ ಹಠ ಬಿಡದೆ ಅವಳನ್ನು ಏಳಿಸಲು ಪ್ರಯತ್ನಿಸುತ್ತಿದ್ದ. ಹಿತಿ, ಹೇಳು ಹೇಳು ಪ್ಲೀಸ್, ಏಳೆ ಮಾರಾಯ್ತಿ. ಅವಳು ಮಾತ್ರ ಹೇಳಲಿಲ್ಲ. ಅವನು ಅವಳು ಹೊದ್ದಿದ್ದ ಹೊದಿಕೆಯನ್ನು ಕಿತ್ತು ಎಸೆದ. ಈಗ ನೋಡ್ತೀನಿ ಅದು ಹೇಗೆ ಮಲಗ್ತೀಯಾ ಅಂತ ಎಂದು ಕೈಕಟ್ಟಿ ನಿಂತ. ಅವಳು ಮಲಗಿದ್ದ ಬೆಡ್ ಸ್ಪ್ರೆಡ್ಡನ್ನೇ ಸುತ್ತಿಕೊಂಡು ಮಲಗಿದಳು. ಹುಹ್, ನೀನು ಹೀಗೆಲ್ಲ ಮಾಡಿದರೆ ಹೇಗೆ ಹೇಳ್ತೀಯಾ? ನಿಂಗೆ ಏನು ಮಾಡಬೇಕು ನನಗೆ ಗೊತ್ತು ಎಂದು ಬಾತ್ರೂಮಿಗೆ ನಡೆದಿದ್ದ. ಅವಳ ಕಿವಿಯೊಳಗೆ ಒಮ್ಮೆಲೆ ಹೋದ ನೀರು ಅವಳನ್ನು ದಡಬಡಿಸಿ ಏಳುವಂತೆ ಮಾಡಿತು. ತನ್ನ ಕಿವಿ ಮುಚ್ಚಿಕೊಂಡು ನಿದ್ದೆ ಕಣ್ಣಲ್ಲೇ ಪೃಥ್ವಿಯನ್ನು ಉರಿಗಣ್ಣಿಂದ ನೋಡುತ್ತಿದ್ದವಳ ಮುಖಕ್ಕೆ ಇನ್ನೊಂದು ಮಗ್ ನೀರು ಬಿದ್ದಿತ್ತು. ಪೃಥ್ವಿ ಕ್ರಮೇಣ ಕೂಗೇ ಬಿಟ್ಟಿದ್ದಳು. ಅವಳ ಮೇಲೆ ಟವಲ್ ಎಸೆಯುತ್ತಾ, ಇವತ್ತು ನಾವು ಎಲ್ಲೋ ಹೋಗ್ತಾ ಇದ್ದೀವಿ, ಅಂಡ್ ನಿನಗೆ ಗೊತ್ತಾ ಎಲ್ಲಿಗೆ ಹೋಗ್ತಾ ಇರೋದು ಅಂತ ಎಂದು ಹೇಳಿ ಮಾತು ನಿಲ್ಲಿಸಿದ. ಅಷ್ಟು ಕೋಪದಲ್ಲೂ ಅವನ ಮಾತು ಕೇಳಿ ಅವಳ ಕಿವಿ ನಿವಿರಿತು. ಅವಳ ಕುತೂಹಲ ಭರಿತ ನೋಟ ನೋಡಿ ಅದೇ ಸರ್ಪ್ರೈಸ್ ಅಂದು ಅವಳ ಕುತೂಹಲದ ಕಿಡಿಗೆ ಇನ್ನೂ ಪೆಟ್ರೋಲ್ ಸುರಿದಿದ್ದ. ಅವನ ಬಾಯಿಂದ ಸರ್ಪ್ರೈಸ್ ಎಂಬ ಪದ ಬಂದಿದ್ದೇ ತಡ ಎದ್ದು ನಿಂತಳು. ಏನು ಸರ್ಪ್ರೈಸಾ? ಕಣ್ಣರಳಿಸಿ ಕೇಳಿದಳು. ಹೌದು ಹಿತೈಷಿರವರೇ. ಏನ್ ಹೇಳು? ಹೇಳಿದ್ರೆ ಸರ್ಪ್ರೈಸ್ ಅನ್ನಲ್ಲ, ನೀನ್ ಹೊರಡು, ಹೋಗ್ತೀವಲ್ಲ ನಿಂಗೆ ಗೊತ್ತಾಗುತ್ತೆ. ಸರಿ, ಈಗಲೇ ಹೊರಡ್ತೀನಿ ಎಂದು ತಕ್ಷಣ ಬಾತ್ರೂಮಿಗೆ ಓಡಿದಳು. ಮೊನ್ನೆ ನಾನು ಮಾಲಲ್ಲಿ ಕೊಡಿಸಿದನಲ್ಲ ಆ ಸೀರೆ ಉಟ್ಕೊಂಡ್ ಬಾ ಪ್ಲೀಸ್ ಎಂದು ಕೂಗಿದ ಪೃಥ್ವಿ. ಪೃಥ್ವಿ ಹಾಲಲ್ಲಿ ಕೂತು ತನ್ನ ಶೂ ಪಾಲಿಶ್ ಮಾಡುತ್ತಿದ್ದ. ಸಣ್ಣಗೆ ಗೆಜ್ಜೆ ಸದ್ದು ಕೇಳಿ ಕೂತಲ್ಲಿಂದಲೇ ತಿರುಗಿ ನೋಡಿದ. ಅವನು ಕೊಡಿಸಿದ್ದ ಕಿತ್ತಲೆ ಬಂಗಾರ ವರ್ಣದ ಸೀರೆ ಉಟ್ಟು ಕೂದಲನ್ನು ಹರವಿಬಿಟ್ಟು ದುಂಡು ಜುಮುಕಿ ಹಾಕಿ ಕೈತುಂಬ ಕಿತ್ತಲೆ ಬಣ್ಣದ ಬಳೆ ತೊಟ್ಟು ನಿಂತಿದ್ದ ಮಡದಿಯನ್ನು ನೋಡಿ ಒಮ್ಮೆ ಮಂತ್ರಮುಗ್ಧನಾಗಿದ್ದ. ಈ ಬಾರಿಯೂ ಅವನ ಕಣ್ಣು ಕುತ್ತಿಗೆಯ ನೋಡಿದಾಗ ಸೆರಗ ಒಳಗೆ ಮುಚ್ಚಿದ್ದ ತಾಳಿ ಕಂಡು ಮನಸ್ಸಿಗೆ ಬೇಸರವಾದರೆ ಬುದ್ಧಿ ಆ ಬೇಸರವನ್ನು ತಳ್ಳಿ ಹಾಕಿತ್ತು. ಇಬ್ಬರನ್ನು ಹೊತ್ತ ಕಾರ್ ಅವರ ಹೊಸ ಪರ್ವದತ್ತ ಸಾಗಿತ್ತು. ಹೀಗಾದರೂ ಹೇಳು, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಇನ್ನೊಂದು ಹತ್ತು ನಿಮಿಷ ಇರೋ, ಗೊತ್ತಾಗುತ್ತೆ. ಅವಳು ಚಡಪಡಿಸುತ್ತಾ ಇರುವುದನ್ನು ಕಂಡು ಅವನಿಗೆ ಒಳಗೊಳಗೆ ನಗು ಬರುತ್ತಿತ್ತು.
ಸ್ವಲ್ಪ ಹೊತ್ತಿನ ನಂತರ ಒಂದು ಕಟ್ಟಡದ ಎದುರು ಅವರ ಕಾರ್ ಬಂದು ನಿಂತಿತು. ಅವನೇ ಎದ್ದು ಕಾರ್ ಬಾಗಿಲು ತೆಗೆದ. ಅವಳು ಕಾರಿಂದ ಇಳಿದು ಸುತ್ತ ನೋಡುವ ಮುನ್ನವೇ ಒಂದು ಕೈ ಹಿಂದೆಯಿಂದ ಬಂದು ಅವಳ ಕಣ್ಣನ್ನ ಮುಚ್ಚಿತು. ಕೇವಲ ಒಂದೆರಡು ಸೆಕೆಂಡ್ಗಳು ಸುಮ್ಮನಿದ್ದ ಹಿತೈಷಿ ತಕ್ಷಣ ಸರಿ ಎಂದು ಜೋರಾಗಿ ಕಿರಿಚಿದಳು. ಸರಿತಾ ತನ್ನ ಕೈಯನ್ನು ಸಡಲಿಸಿದ ತಕ್ಷಣ ಹಿತೈಷಿ ತಿರುಗಿ ಸರಿತಾಳನ್ನು ಅಪ್ಪಿಕೊಂಡಳು. ಆ ಇಬ್ಬರ ನಡುವೆ ಇದ್ದ ಸ್ನೇಹ ಕಂಡು ಪೃಥ್ವಿ ಸಂತಸಿದ. ಹೇಗಿದ್ದ ಸರ್ಪ್ರೈಸ್ ಎಂದು ಹುಬ್ಬು ಹಾರಿಸಿದಳು ಸರಿತಾ. ಏನ್ ಮಣ್ಣು ಇಲ್ಲ, ನೀನ್ ಯಾವಾಗ ಬಂದೆ ಇಂಡಿಯಾಗೆ? ನನಗೆ ಹೇಳೇ ಇಲ್ಲ ಎಂದು ಮೂತಿ ವಾರೆ ಮಾಡಿದಳು. ಅಯ್ಯೋ, ನಾನು ಯಾವತ್ತೋ ಬಂದೆ. ಬರೀ ನನ್ನ ಹತ್ತಿರ ಮಾತನಾಡುತ್ತಾ ಇರುತ್ತೆಯೋ ಅಥವಾ ತಿರುಗಿ ನೋಡುತ್ತೀಯೋ? ತಿರುಗಿ ನೋಡೋಕೆ ಏನೇ ಇದೆ ಎಂದು ತಿರುಗಿ ನೋಡಿದ್ದವಳ ಕಣ್ಣಿಗೆ the trend ಎನ್ನುವ ಹಣೆ ಬರಹ ಕಂಡಿತ್ತು. ಅದರ ಕೆಳಗೆ fashion make you more beautiful ಎಂದು ಚಿಕ್ಕದಾಗಿ ಬರೆದಿದ್ದ ಅಡಿ ಬರಹ. ನಾನು ಹೇಳಿದ ಸರ್ಪ್ರೈಸ್ ಇದೇ ಹಿತಿ, ಈ ಕನಸಿನ ಕೂಸು ನಿನ್ನದು, ಇನ್ನು ಮುಂದೆ ಇದು ಸಂಪೂರ್ಣ ನಿನ್ನ ಜವಾಬ್ದಾರಿ ಎಂದು ಹೇಳಿದ ಪೃಥ್ವಿ ಕಣ್ಣಲ್ಲಿ ತೃಪ್ತಿಯ ಮಿಂಚಿತ್ತು. ಅವಳ ಕಂಗಳಿಂದ ಕಂಬನಿ ಜಿನುಗಿತು. ಪೃಥ್ವಿ ಕೈ ಅವಳ ಭುಜವನ್ನು ಅದುಮಿ ಧೈರ್ಯ ತುಂಬುತ್ತಿತ್ತು. ಒಂದು ಕಡೆ ಪೃಥ್ವಿ, ಇನ್ನೊಂದು ಕಡೆ ಸರಿತಾ. ಇಬ್ಬರ ಇರುವಿಕೆ ಅವಳನ್ನು ಭಾವುಕಳನ್ನಾಗಿ ಮಾಡಿತು. ಅಷ್ಟರಲ್ಲಿ ಪ್ರಜ್ವಲ್ ಸೇರಿದಂತೆ ಪೃಥ್ವಿ ಗೆಳೆಯರೆಲ್ಲ ಬಂದಿದ್ದರು. ಏನ್ ತಂಗ್ಯವ್ವ, ಕಾಂಗೋ ಕಾಂಗೋ ಎಂದು ತನ್ನ ಕೈ ಚಾಚಿದ್ದ. ಅವನು ಹೇಳಿದ ರೀತಿ ಕೇಳಿ ಅಲ್ಲಿದ್ದವರೆಲ್ಲ ಜೋರಾಗಿ ನಕ್ಕು ಬಿಟ್ಟಿದ್ದರು. ಕಂಗ್ರಾಟ್ಸ್ ಅಂದ್ರೆ ಆಗಲ್ವಾ ಕೇಳಿದ ಪೃಥ್ವಿ. ಸ್ವಲ್ಪ ಟ್ರೆಂಡಿ ಆಗಿರ್ಲಿ ಅಂತ ಹಲ್ಲು ಕಿರಿದ. ಸಂಜಯ್, ನಾಗೇಶ್, ಮಾನ್ಯ ಹಾಗೂ ನಳಿನಿ ಎಲ್ಲ ಬಂದು ಶುಭ ಕೋರಿದರು. ಸರಿ, ಟೇಪ್ ಕಟ್ ಮಾಡಿ ಇನಾಗ್ರೇಷನ್ ಮಾಡು ಹಿತಿ ಎಂದ ಪೃಥ್ವಿ. ಅವಳು ಒಬ್ಬಳು ಮಾತ್ರ ಅಲ್ಲ ಪೃಥ್ವಿ, ನೀವೇ ಇದಕ್ಕೆಲ್ಲ ಕಾರಣ, ಅದಕ್ಕೆ ಇಬ್ಬರೂ ಸೇರಿ ಟೇಪ್ ಕಟ್ ಮಾಡಿ ಎಂದಳು ಸರಿತಾ. ಸರಿತಾಳ ಮಾತು ಕೇಳಿ ಹಿತೈಷಿಗೆ ಎಲ್ಲವೂ ಗೋಜಲು ಗೋಜಲಾಯಿತು. ಇದೆಲ್ಲ ಏನು ಎತ್ತ ಎಂದು ತಿಳಿಯದೆ ಸುಮ್ಮನೆ ನಿಂತಿದ್ದಳು. ಅದನ್ನು ಗಮನಿಸಿದ ಸರಿತಾ ಕಣ್ಣಲ್ಲಿಯೇ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಎಂದು ತಿಳಿಸಿದಳು. ಹಿತೈಷಿ ಪೃಥ್ವಿ ಇಬ್ಬರೂ ಸೇರಿ ಟೇಪ್ ಕಟ್ ಮಾಡಿದರು. ಎಲ್ಲರೂ ಚಪ್ಪಾಳೆ ತಟ್ಟಿ ತಮ್ಮ ಸಂತಸವನ್ನು ತೋರಿಸಿದರು. ಹಿತೈಷಿ ಒಳಗೆ ನೋಡುತ್ತಾ ಹೋದಳು. ಸರಿತಾ ಎಲ್ಲವನ್ನೂ ಪರಿಚಯಿಸುತ್ತಾ ಹೋದಳು. ದೊಡ್ಡದಾದ ಕಂಪನಿ, ಎದುರಿಗೆ ರಿಸೆಪ್ಷನ್, ನಂತರ ಕೆಲಸಗಾರರ ಬ್ಲಾಕ್ಗಳು, ಕೊನೆಯಲ್ಲಿ ಎರಡು ದೊಡ್ಡ ಕ್ಯಾಬಿನ್ಗಳು. ಅವೆರಡು ಎದುರು ಬದುರು ಆಗಿ ನಿರ್ಮಿತಗೊಂಡಿದ್ದವು. ಒಂದು ಕ್ಯಾಬಿನ್ ಹೊರಗೆ ಸರಿತಾ ಶೆಟ್ಟಿ ಎಂದು ಬರೆದಿತ್ತು. ಹಾಗೆ ಇನ್ನೊಂದು ಕ್ಯಾಬಿನ್ ಕಡೆಗೆ ತಿರುಗಿ ನೋಡಿದಳು ಹಿತೈಷಿ. ಅದನ್ನು ನೋಡಿ ಹಿತೈಷಿ ಪೃಥ್ವಿ ಇಬ್ಬರೂ ಒಂದು ಕ್ಷಣ ದಂಗಾಗಿದ್ದರು.
ಏಕೆಂದರೆ ಆ ಕ್ಯಾಬಿನ್ ಮೇಲೆ ಬರೆದ ಹೆಸರು ಹಿತೈಷಿ ಪೃಥ್ವಿ. ಅದನ್ನು ನೋಡಿ ಪೃಥ್ವಿಗೆ ಬಹಳವೇ ಇರಿಸು ಮುರುಸು ಆಯಿತು. ಅವನು ಅಲ್ಲಿ ನಿಲ್ಲದಾದ. ತಕ್ಷಣ ಪ್ರಜ್ವಲ್ನನ್ನ ಕರೆದುಕೊಂಡು ಊಟದ ವ್ಯವಸ್ಥೆ ಮಾಡಬೇಕು ಎಂಬ ನೆಪ ಹೊಡ್ಡಿ ಅಲ್ಲಿಂದ ಕಾಲ್ತೆಗೆದಿದ್ದ. ಬಂದಿದ್ದ ಗೆಳೆಯರೆಲ್ಲ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುವುದರಲ್ಲಿ ಬ್ಯುಸಿಯಾಗಿದ್ದರು. ಮೇಲಿನ ಫ್ಲೋರಲ್ಲಿ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಇರೋದು ಬಾ ಎಂದು ಸರಿತಾ ಕರೆದರು. ಹಿತೈಷಿ ಸುಮ್ಮನೆ ಆ ಬೋರ್ಡ್ ನೋಡುತ್ತಾ ನಿಂತಿದ್ದಳು. ಹೇ, ಯಾಕೆ ಅದನ್ನೇ ನೋಡ್ತಾ ನಿಂತಿದೀಯಾ? ಬಾ. ಯಾರು ಬರೆಸಿದ್ದು ಈ ಬೋರ್ಡನ್ನು? ನಾನೇ ಕಣೆ. ನೀನೀಗ ಕೇವಲ ಹಿತೈಷಿ ಅಲ್ಲಮ್ಮ, ನೀನೀಗ ಹಿತೈಷಿ ಪೃಥ್ವಿ. ಅದು ಅಲ್ಲದೆ ನಿನಗಾಗಿ ಇಷ್ಟೊಂದು ಮಾಡಿರುವ ಅವರ ಹೆಸರನ್ನ ನಿನ್ನ ಹೆಸರ ಜೊತೆ ಸೇರಿಸಿ ಬರೆಯಲೇಬೇಕು ಎಂದು ನಕ್ಕಳು. ಏನು, ಇದೆಲ್ಲ ಮಾಡಿದ್ದು ನೀನಲ್ವಾ? ನಾನು ಇಷ್ಟೆಲ್ಲ ಮಾಡಲು ಸಾಧ್ಯನಾ? ಇದೆಲ್ಲ ಮಾಡಿದ್ದು ಪೃಥ್ವಿ. ಬಾ, ಮೇಲೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ನೋಡೋಣ, ಎಲ್ಲ ಹೇಳುತ್ತೇನೆ ಎಂದು ಅವಳಿಗೆ ಕರೆ ಮಾಡಿದ ವಿಷಯದಿಂದ ಹಿಡಿದು ಪೃಥ್ವಿ ಕಂಪನಿ ತೆರೆಯುವುದರ ಬಗ್ಗೆ ಹೇಳಿದ್ದು, ಸರಿತಾ ಇಂಡಿಯಾಕ್ಕೆ ಬಂದ ನಂತರ ಕೆಲಸ ಶುರು ಮಾಡಿದ್ದು ಹಾಗೂ ಇಂದು ಅವಳಿಗೆ ನೀಡುತ್ತಿರುವ ಸರ್ಪ್ರೈಸ್ವರೆಗೂ ಎಲ್ಲವನ್ನೂ ಬಿಡಿಸಿ ಹೇಳಿದಳು. ಅವಳು ಹೇಳಿದ್ದ ಪ್ರತಿಯೊಂದು ಮಾತು ಕೇಳಿ ಹಿತೈಷಿಳಿಗೆ ದುಃಖ ತಡೆದಿಟ್ಟುಕೊಳ್ಳಲು ಸಾಧ್ಯ ಆಗಲಿಲ್ಲ. ನನ್ನಿಂದ ಅವರಿಗೆ ಯಾವ ಪ್ರೀತಿ ಸುಖವೂ ಸಿಗಲಿಲ್ಲ, ಆದರೆ ಅವರು ನನಗಾಗಿ ಎಷ್ಟೆಲ್ಲ ಮಾಡುತ್ತಾ ಇದ್ದಾರೆ ಎಂದು ಅತ್ತವಳ ಮಾತು ಕೇಳಿ ಸರಿತಾಗೆ ಶಾಕ್ ಆಗಿತ್ತು. ಏನು ಹೇಳುತ್ತಾ ಇದ್ದೀಯಾ? Are you going mad? ಕ್ರಮೇಣ ಕಿರಿಚೆ ಬಿಟ್ಟಿದ್ದಳು ಸರಿತಾ. ಹೋ, ನಿನ್ನ ಆ ಪಾಗಲ್ ಲವ್ ಬಗ್ಗೆ ಹೇಳಿದೀಯಾ ಅಲ್ವಾ? ಸುಮ್ಮನೆ ಕತ್ತು ಆಡಿಸಿದಳು. ನಿಜ, ನಿನ್ನಂಥ ದಡ್ಡಿನ ನಾನು ಜೀವನದಲ್ಲಿ ಕಂಡಿಲ್ಲ ಕಣೆ. ಅಷ್ಟು ಒಳ್ಳೆಯ ಗಂಡ ಯಾರಿಗೂ ಸಿಗಲ್ಲ. ಅವಳ ಕಣ್ಣೀರ ಕಂಡು ಸರಿತಾಳ ಕೋಪ ಇಳಿಯಿತು. ನೋಡು ಹಿತಿ, ನಿನ್ನ ಜೀವನ ನಿನ್ನ ಕೈಯಲ್ಲಿ ಇದೆ. ಸರಿಯಾಗಿ ಯೋಚಿಸಿ ಒಂದು ಒಳ್ಳೆಯ ನಿರ್ಧಾರಕ್ಕೆ ಬಾ. ಇದರ ಬಗ್ಗೆ ನಾಳೆ ಮಾತನಾಡೋಣ, ಈಗ ಮಾತನಾಡುವುದು ಸರಿಯಲ್ಲ. ಇವತ್ತು ನಿನ್ನ ಜೀವನದಲ್ಲಿ ಅತಿ ಮಹತ್ವಪೂರ್ಣ ದಿನ, ಬಾ ಕೆಳಗೆ ಹೋಗೋಣ ಎಂದು ಅವಳಿಗೆ ಕಾಯದೆ ಸರಿತಾ ಹೋಗಿದ್ದಳು. ಎಷ್ಟೇ ಹೊತ್ತಾದರೂ ಬಾರದ ಹಿತೈಷೀಳ ಹುಡುಕಿ ಪೃಥ್ವಿ ಹೋಗಿದ್ದ. ಮೇಲೆ ಒಬ್ಬಳೆ ಕಿಟಕಿಯ ಆಚೆ ನೋಡುತ್ತಾ ನಿಂತಿದ್ದವಳ ಕಂಡು, ಹೇ ನಿದ್ದೆಗುಮ್ಮ, ಇಲ್ಲೇನ್ ಮಾಡುತ್ತಾ ಇದ್ದೀಯಾ? ಬಾ, ನಿನಗೆ ಕೆಳಗೆ ಇನ್ನೊಂದು ಸರ್ಪ್ರೈಸ್ ಇದೆ. ಅವಳ ಬಳಿ ಹೋಗಿ ಭುಜ ಅಲಗಿಸಿ ಕರೆದಿದ್ದ. ಬಾ. ಹಾ ಬಂದೆ. ಅವನ ಹಿಂದೆ ಅವಳ ಹೆಜ್ಜೆ ಜೋಡಿಸಿ ಅವಳು ನಡೆದಿದ್ದಳು. ಯಾವ ಜನ್ಮದ ಇನಿಯನೋ ನೀ, ಈ ಜನ್ಮದ ಗೆಳೆಯನೋ, ಯಾವ ಬಂದ ಇಹುದು ಇಲ್ಲಿ? ಪ್ರತಿಯ ಹೆಜ್ಜೆ ಹೆಜ್ಜೆಗೂ ಖುಷಿಯ ಕೊಡುತ್ತಾ ಹೋದೆ ನೀನು. ಯಾರು ಹೇಳು ನಿನಗೆ ನಾನು? ಅವಳ ಪ್ರತಿ ಖುಷಿಗೂ ಅವನೇ ಕಾರಣನಾಗತೊಡಗಿದ್ದ.
ಆದರೆ ಯಾಕೆ? ಎಲ್ಲರೂ ಹಿತೈಷಿ ಕ್ಯಾಬಿನ್ನಲ್ಲಿ ಸೇರಿದ್ದರು. ಹಿತೈಷಿ ಪೃಥ್ವಿ ಬಂದ ತಕ್ಷಣ ಸರ್ಪ್ರೈಸ್ ಎಂಬ ಉದ್ಗಾರ ಅವರ ಬಾಯಿಂದ ಬಂದಿತ್ತು. ಅವರೆಲ್ಲರೂ ಸರಿದು ನಿಂತಿದ್ದರು. ಅಲ್ಲಿ ಫ್ಯಾಷನಿಸ್ಟ್ ಸ್ಪರ್ಧೆಯ ವಿಜೇತರ ಅಭಿನಂದನಾ ಪತ್ರ ಹಾಗೂ ಶೀಲ್ಡ್ ಇತ್ತು. ವಾವ್ ಸರಿತಾ, ನೀನ್ ನಂಗೆ ವಿಷಯ ಹೇಳಲೇ ಇಲ್ಲ, ಕಂಗ್ರಾಟ್ಸ್ ಕಣೆ ಎಂದು ಎದುರಲ್ಲಿ ನಿಂತಿದ್ದ ಸರಿತಾಳನ್ನು ಅಪ್ಪಿಕೊಂಡಳು ಹಿತೈಷಿ. ಹಿತಿ, ಆ ಕಾಂಪಿಟೇಷನ್ ಗೆದ್ದಿದ್ದು ನಾನಲ್ಲ, ನೀನು. ಅವಳ ಮಾತು ಕೇಳಿ ಶಾಕ್ ಆಗಿತ್ತು ಹಿತೈಷಿಳಿಗೆ. ಏನ್ ಹೇಳ್ತಾ ಇದೀಯಾ? ನಿಜಾನೇ ಹೇಳ್ತಾ ಇದ್ದೀನಿ. ಅಲ್ಲಿ ನಾನು ನನ್ನ ಡಿಸೈನ್ಗಳನ್ನು ಸಬ್ಮಿಟ್ ಮಾಡಲಿಲ್ಲ, ನಿನ್ನ ಡಿಸೈನ್ಗಳನ್ನೇ ಸಬ್ಮಿಟ್ ಮಾಡಿದ್ದೆ. And you won Hitu. ಅವಳ ಮಾತು ಕೇಳಿ ಹಿತೈಷಿಳ ಬಾಯಿಂದ ಮಾತೇ ಬರಲಿಲ್ಲ. ಅವಳ ಕಂಗಳಿಂದ ಮಿಡಿದ ಕಂಬನಿ ಅವಳ ಸಂತಸವನ್ನು ತೋರುತ್ತಿತ್ತು. ಪೃಥ್ವಿ ತನ್ನ ಬಟ್ಟೆ ಬದಲಾಯಿಸಿ ಅಡಿಗೆ ಮನೆಗೆ ಬಂದು ಕಾಫಿ ಮಾಡುತ್ತಲಿದ್ದ. ಯಾಕೆ ಇಷ್ಟೆಲ್ಲ ಮಾಡಿದೆ? ತಕ್ಷಣ ಕೇಳಿ ಬಂದಿತು ಅವಳ ಧ್ವನಿ. ಹೋ ಬಂದ್ಯಾ, ತಗೋ ಕಾಫಿ ಕುಡಿ. ನಾನು ಕೇಳಿದ್ದಕ್ಕೆ ಉತ್ತರ ಕೊಡು ಪೃಥ್ವಿ. ಅವಳ ಸ್ವರ ಅತಿ ಗಂಭೀರವಾಗಿತ್ತು. ಅವನು ಸುಮ್ಮನೆ ನಗುತ್ತಾ ನಿಂತ. ಉತ್ತರ ಕೊಡು, ನಿನ್ನ ಖುಷಿಗಾಗಿ. ಅವನ ಮುಖದಲ್ಲಿ ಆಗಲೂ ಅದೇ ಸಂತೃಪ್ತಿಯ ಕಳೆ ತುಂಬಿತ್ತು. ಯಾಕೋ ನನ್ನ ಖುಷಿಗೂ ನಿನಗೂ ಏನ್ ಸಂಬಂಧ? ಇಷ್ಟಕ್ಕೂ ನೀನ್ಯಾರು ನಂಗೆ ಇಷ್ಟೆಲ್ಲ ಮಾಡೋಕೆ? ನಿನ್ನ ಗಂಡ. ಅಷ್ಟು ಹೇಳಿದ ಅವನು ಅಲ್ಲಿಂದ ಸರಿದು ಹೋಗಿದ್ದ. ಅವಳು ಅಲ್ಲೇ ಸ್ತಬ್ಧಳಾಗಿ ನಿಂತಿದ್ದಳು. ಅದೆಷ್ಟು ಹೊತ್ತು ಹಾಗೆ ನಿಂತಿದ್ದಳು. ಎಚ್ಚೆತ್ತು ಕೋಣೆಗೆ ಬಂದಾಗ ಅವನು ಅದಾಗಲೇ ಮಲಗಿ ನಿದ್ರೆ ಹೋಗಿದ್ದ. ಬೆಳಗ್ಗೆ ಆರು ಗಂಟೆಯ ಸಮಯ. ಹಿತೈಷಿ ಕಿವಿಯಲ್ಲಿ ದೊಡ್ಡದಾದ ಶಬ್ದ ಕೇಳಿತು. ಅದೇ ಅಲಾರಾಂ. ಕಿವಿ ಮುಚ್ಚಿಕೊಂಡು ಎದ್ದಳು ಹಿತೈಷಿ. ಏನು ಹೊಸ ಕಂಪನಿ ಶುರು ಆಗಿರೋದು, ಅದರ ಜವಾಬ್ದಾರಿ ನಿನ್ನ ಮೇಲೆ ಇರೋದು ಎಲ್ಲ ಮರೆತು ಹೋಯ್ತಾ ಹೇಗೆ? ಹೋ ಹೌದಲ್ವಾ ಎಂದು ಎದ್ದವಳಿಗೆ ಎದುರು ಇದ್ದ ಗಡಿಯಾರ ಕಣ್ಣಿಗೆ ಬಿದ್ದಿತು. ಅವಳ ಕೋಪ ನೆತ್ತಿಗೆ ಹೇರಿತ್ತು. ಇನ್ನು ಆರು ಗಂಟೆ ಯಾಕೆ ಹೇಳಿಸಿದೆ? ಜಾಗಿಂಗ್ ಹೋಗೋಕೆ. ವಾಟ್? ಕಣ್ಣು ದೊಡ್ಡದು ಮಾಡಿದ್ದಳು. ನೀನೊಬ್ಬಳು ಫ್ಯಾಷನಿಸ್ಟ್ ಆಗಿ ನೀನೊಳ್ಳೆ ಗುಗ್ಗು ಥರ ಇದ್ರೆ ಹೇಗೆ? ನೀನು ಕೂಡ ಚೆನ್ನಾಗಿ ಕಂಡ್ರೆ ಅಲ್ವಾ ಜನ ನಿನ್ನ ಹತ್ತಿರ ಬರೋದು. ಹಾಗೆ ಕೇವಲ ಅದೊಂದೇ ಕಾರಣಕ್ಕೆ ಅಂತಲ್ಲ, ಫಿಟ್ಟಾಗಿರೋದು ಆರೋಗ್ಯಕ್ಕೆ ಒಳ್ಳೆಯದು. ನಾನು ಕೂಡ ವರ್ಕೌಟ್ ಮಾಡದೆ ತುಂಬ ದಿನ ಆಗಿದೆ, ಬಾ ಹೋಗೋಣ ಎಂದು ಅವಳನ್ನು ಬಲವಂತ ಮಾಡಿ ಹೊರಡಿಸಿಕೊಂಡು ಹೋಗಿದ್ದ. ಉಫ್, ಚಳಿ ಚಳಿ ಎಂದು ಜಾಗಿಂಗ್ ಮಾಡುತ್ತಾ ಕೈಯನ್ನು ಒಸೆದುಕೊಳ್ಳುತ್ತಾ ಇದ್ದವಳ ನೋಡಿ ಒಂದು ಕಡೆ ನಗು ಬಂದರೆ ಮತ್ತೊಂದು ಕಡೆ ಪಾಪ ಎನಿಸಿತು. ತಗೋ ನನ್ನ ಜಾಕೆಟ್ ಹಾಕೋ ಎಂದು ಅವನು ಹಾಕಿದ್ದ ಜಾಕೆಟನ್ನು ಬಿಚ್ಚಿಕೊಟ್ಟಿದ್ದ.
ಜಾಕೆಟನ್ನು ಹಾಕಿಕೊಳ್ಳುತ್ತಾ ಇರುವಾಗ ಅವಳ ಕಣ್ಣಿಗೆ ರೋಡ್ ಬದಿಯ ಸಣ್ಣ ಟೀ ಅಂಗಡಿ ಕಾಣಿಸಿತ್ತು. ಲೋ, ಒಂದು ಲೋಟ ಟೀ ಕುಡಿದು ಹೋಗೋಣ ಬಾರೋ. ಹೇ, ರೋಡ್ ಸೈಡೆಲ್ಲ ತಿನ್ನಬಾರದು ಕಣೆ, ಹೈಜೀನಿಕ್ ಇರಲ್ಲ. ಹಲೋ ಸರ್, ಹಾಗಂತ ಅಲ್ಲಿ ಯಾರೂ ಏನು ತಿನ್ನಬಾರದಾ? ಹಾಗೆ ನಾವುಗಳು ಮಾಡಿದರೆ ಅವರ ಜೀವನದ ಕತೆ ಏನು ಹೇಳು? ಪಾಪ, ಒಂದೊತ್ತಿನ ಊಟಕ್ಕೂ ಅದೆಷ್ಟು ಕಷ್ಟಪಡುತ್ತಾರೆ ಗೊತ್ತಾ ಪೃಥ್ವಿ ನಿನಗೆ? ನೀನು ಹೇಳುವಂತೆ ಹೈಜೀನಿಕ್ಕೆಲ್ಲ ಒಪ್ಪಿಕೊಳ್ಳೋಣ. ಎಲ್ಲೋ ಒಂದೆರಡು ಜನ ಶುಚಿಯಾಗಿ ಮಾಡದೇ ಇರಬಹುದು, ಆದರೆ ಎಲ್ಲರೂ ಹಾಗೆ ಇರುವುದಿಲ್ಲ. ಕೆಲವರು ತುಂಬ ಅಚ್ಚುಕಟ್ಟಾಗಿ ಮಾಡುತ್ತಾರೆ. ಸರಿ, ನೀನು ಇಲ್ಲೇ ಇರು. ಯಾಕೆ, ನಾನು ಬರುತ್ತೀನಿ. ಇಲ್ಲೇ ಇರು ಅಷ್ಟೇ, ನಾನೇ ಕರೀತೀನಿ ಎಂದು ಅವನೊಬ್ಬನೇ ಅಂಗಡಿಯ ಕಡೆಗೆ ನಡೆದಿದ್ದ. ಉಫ್, ಕೈಯಲ್ಲಿ ಬಿಡಿ ಕಾಸಿಲ್ಲ, ಅದಕ್ಕೆ ಟೀ ಕುಡಿಯೋದು ಬೇಡ ಅಂತ ಏನೇನೋ ಡ್ರಾಮಾ ಮಾಡಿದೆ. ಇವಳು ಕೇಳೋ ರೀತಿಯಲ್ಲಿ ಇಲ್ವಲ್ಲ. ದೇವ್ರೆ, ನೀನೇ ಕಾಪಾಡು ಎಂದು ಯೋಚಿಸುತ್ತಾ ಟೀ ಅಂಗಡಿ ಕಡೆಗೆ ನಡೆದಿದ್ದ. ಅಣ್ಣ, ಒಂದ್ ಲೋಟ ಟೀಗೆ ಎಷ್ಟು? ಐದು ರೂಪಾಯಿ ಕಣಪ್ಪ. ಸುಮ್ಮನೆ ಕೈ ಒಸೆದುಕೊಳ್ಳುತ್ತಾ ನಿಂತವನ ನೋಡಿ ಆ ಅಂಗಡಿಯವನು ಕೇಳಿದ, ಯಾಕಪ್ಪ, ಏನಾಯ್ತು? ಏನಿಲ್ಲ ಅಣ್ಣ, ಅದು ಜಾಗಿಂಗ್ ಬಂದಿದ್ವಿ, ಅಲ್ಲಿ ನಿಂತಿದ್ದಾಳೆ ಅಲ್ವಾ, ಅವಳು ನನ್ನ ಹೆಂಡತಿ, ಟೀ ಕುಡಿಬೇಕು ಅಂತ ಇದ್ದಾಳೆ, ಆದರೆ ನಾನು ಹಣ ತಂದಿಲ್ಲ ಎಂದ ಮುಜುಗರ ಪಡುತ್ತಾ. ಅಯ್ಯೋ, ಇಷ್ಟೇನಾ? ಕರ್ಕೊಂಡ್ ಬಾರಪ್ಪ ಆಕೆನಾ, ಒಂದು ಲೋಟ ಟೀ ತಾನೇ? ತುಂಬ thanks ಅಣ್ಣ, ನಾನು ನಾಳೆ ಬಂದು ನಿಮ್ಮ ಹಣ ಕೊಡುತ್ತೇನೆ ಎಂದು ಹೇಳಿ ಹಿತೈಶೀಲ ಕಡೆ ಓಡಿದ್ದ. ಹಿತಿ, ಬಾ ಟೀ ಕುಡಿಯೋಣ. ಅದೇನು ಒಬ್ಬನೇ ಹೋಗಿ ಮಾತಾಡ್ತಾ ಇದ್ದೆ? ಏನೂ ಇಲ್ಲ, ನಿಂಗೇನು ಟೀ ಬೇಕು ತಾನೇ, ಹಾಗಿದ್ಮೇಲೆ ಸುಮ್ಮನೆ ಬಾ ಎಂದು ಹೇಳಿ ಅವಳ ಬಾಯಿ ಮುಚ್ಚಿಸಿದ. ಇಬ್ಬರಿಗೂ ಸ್ಪೆಷಲ್ ಚಾಯ್ ಎಂದು ಅವರ ಮುಂದೆ ಟೀ ಲೋಟವನ್ನು ಇಟ್ಟಿದ್ದರು. Thanks ಅಣ್ಣ, ಇಬ್ಬರು ಒಟ್ಟಿಗೆ ಹೇಳಿದರು. ವಾ, ಸೂಪರ್ ಅಣ್ಣ, ತುಂಬ ಚೆನ್ನಾಗಿದೆ ಟೀ, ನಾನಿನ್ನು ದಿನಾ ಬರ್ತೀನಿ ಎಂದು ಟೀಯನ್ನು ಹೀರುತ್ತಾ ಹೇಳಿದ್ದಳು ಹಿತೈಷಿ. ಆಯ್ತವ್ವ, ದಿನಾ ಬಾ. Thanks ಅಣ್ಣ, ನಾವಿನ್ನು ಬರುತ್ತೀವಿ ಎಂದು ಹೇಳಿ ಪೃಥ್ವಿ ಹಿತೈಷಿಳ ಹೊರಡಿಸಿಕೊಂಡು ಹೋಗಿದ್ದ. ನೋಡು, ಬೇಗ ತಯಾರಾಗೋ, ನಿನ್ನ ಡ್ರಾಪ್ ಮಾಡಿ ನಾನು ಆಫೀಸ್ಗೆ ಹೋಗಬೇಕು ಎಂದು ಮ್ಯಾಗಿ ಮಾಡುತ್ತಾ ಹೇಳಿದ್ದ. ಸರಿ, ನಾನೀಗ ಬಂದೆ ಎಂದು ಬಾತ್ರೂಮಿಗೆ ನಡೆದಳು. ಇಬ್ಬರು ತಯಾರಾಗಿ ಒಟ್ಟಿಗೆ ತಿಂಡಿ ತಿಂದು ಕಾರ್ ಏರಿ ಆಫೀಸ್ ಕಡೆ ಹೊರಟಿದ್ದರು. ಕಾರ್ ಬೇರೆಯ ದಿಕ್ಕಲ್ಲಿ ಹೊರಟಿದ್ದನ್ನು ನೋಡಿ, ಯಾವ ಕಡೆ ಹೋಗ್ತಾ ಇದೀಯಾ? ಸರಿತಾರನ್ನು ಪಿಕ್ ಮಾಡೋಕೆ. ತನ್ನ ಸ್ಕೂಟಿ ಹೇರಿ ಹೊರಟಿದ್ದ ಸರಿತಾಳ ಎದುರು ಕಾರ್ ಬಂದು ನಿಂತಿತ್ತು. ಹೇ, ನೀವಾ? ಅವಳ ಕಣ್ಣಲ್ಲಿ ಆಶ್ಚರ್ಯ ಇತ್ತು. ಹಾ, ನಾವೇ, ಬಾ ಎಂದಳು ಹಿತೈಷಿ ಖುಷಿಯಿಂದ. ನೀವ್ಯಾಕೆ ಬರೋಕ್ಕೋದ್ರಿ? ಇಷ್ಟು ದಿನ ಕೆಲಸ ಅಂತ ನಾನೇ ಬಂದು ಕರೆದುಕೊಂಡು ಹೋಗ್ತಾ ಇದ್ದೆ ಅಲ್ವಾ, ಈಗ ಒಂದೇ ಸಲ ನಿಮ್ಮನ್ನು ಬಿಟ್ಟು ಹೋಗಲು ಆಗುತ್ತಾ?
ಅಯ್ಯೋ ಪರವಾಗಿಲ್ಲ ಪೃಥ್ವಿ, ನಾನು ನಾಳೆಯಿಂದ ಸ್ಕೂಟಿಯಲ್ಲಿ ಬರುತ್ತೇನೆ. ದಯವಿಟ್ಟು ನೀವು ಇಲ್ಲಿಯವರೆಗೂ ಬರುವ ಕಷ್ಟ ತೆಗೆದುಕೊಳ್ಳಬೇಡಿ ಪ್ಲೀಸ್. ಸರಿ ಸರಿತಾ. ಸರಿತಾ ಹಾಗೂ ಹಿತೈಷಿ ಮಾತನಾಡುತ್ತಾ ಕೂತಿದ್ದರು. ಮೂವರ ಹೊತ್ತ ಕಾರ್ ಮಾತು ನಗುವಿನೊಂದಿಗೆ ಆಫೀಸ್ ದಾರಿ ಹಿಡಿದಿತ್ತು. ಮುಂದೆ ಏನೆಲ್ಲ ನಡೆಯಲಿದೆ ಕಾಯ್ದು ನಿರೀಕ್ಷಿಸಿ. ಭಾಗ ಎಂಟು ಮುಂದುವರಿಯುತ್ತದೆ. ಭಾಗ ಎಂಟರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.